ಕಂಟೆಂಟ್ ಸಿನಿಮಾಗಳ ವಿಚಾರಕ್ಕೆ ಬಂದರೆ ಕನ್ನಡ ಚಿತ್ರಗಳು ಯಾವ ಭಾಷೆಗೂ ಕಡಿಮೆ ಇಲ್ಲ. ಇತ್ತೀಚೆಗೆ ಉತ್ತಮ ಕತೆ ಆಧಾರಿತ ಸಿನಿಮಾಗಳು ತೆರೆ ಕಾಣುತ್ತಿವೆ, ಪ್ರಶಂಸೆಯನ್ನು ಪಡೆದುಕೊಳ್ಳುತ್ತಿವೆ. ಆದರೆ ನಿರೀಕ್ಷೆ ಮಟ್ಟಕ್ಕೆ ನಿರ್ಮಾಪಕರ ಜೇಬು ತುಂಬಿಸುತ್ತಿಲ್ಲ ಎನ್ನುವ ಕೊರಗು ಹೆಚ್ಚು ಕಾಡುತ್ತಿದೆ. ಯಾಕೆಂದರೆ ಓಟಿಟಿಯಲ್ಲಿ ಬಂದರೆ ಆಯ್ತು, ಆಮೇಲೆ ನೋಡಿಕೊಳ್ಳೋಣ ಎಂಬ ಭಾವನೆ ಪ್ರೇಕ್ಷಕರಲ್ಲಿ ಗಟ್ಟಿಯಾಗಿ ನೆಲೆಯೂರಿಬಿಟ್ಟಿದೆ. ಈ ಧೋರಣೆ ಸ್ವಲ್ಪ ಮಟ್ಟಿಗೆ ಸರಿದರೆ ಉತ್ತಮ ಚಿತ್ರಗಳಿಗೆ ಒಳ್ಳೆ ಭವಿಷ್ಯವಿದೆ. ಈ ವಿಷಯ ಯಾಕೆ ಬಂತೆಂದರೆ, ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ELTU ಮುತ್ತವೆ ಎನ್ನುವ ಸಿನಿಮಾದ ಹಾಡುಗಳು ಮತ್ತು ಟೀಸರ್ ಅನ್ನು ಬಿಡುಗಡೆ ಮಾಡಲಾಯಿತು. ಅದನ್ನು ನೋಡಿದಾಗ ಯಾವ ಮಲಯಾಳಂ, ತಮಿಳು, ತೆಲುಗು ಸಿನಿಮಾಗಳಿಗೆ ಕಡಿಮೆ ಇಲ್ಲದಷ್ಟು ಕಂಟೆಂಟ್ ರಾರಾಜಿಸುತ್ತಿತ್ತು. ಕೊಡಗಿನ ಮಣ್ಣಿನ ವಾಸನೆ ಇರುವ ಈ ಸಿನಿಮಾದ ಕಥೆಯನ್ನು ಸಾವು ಮನೆಯ ಮುಂದೆ ತಮಟೆ ಬಡಿಯುವ ಜನರ ಜೀವನ ಆಧಾರಿತ ನೈಜ ಘಟನೆಗಳ ಸುತ್ತ ಹೆಣೆಯಲಾಗಿದೆ. ಈ ಚಿತ್ರದ ವಿಶೇಷವೆಂದರೆ ಈ ಚಿತ್ರದ ತಂತ್ರಜ್ಞರು ಮತ್ತು ಕಲಾವಿದರೆಲ್ಲರೂ ಹೊಸಬರೇ. ಆದರೆ ಹಾಡುಗಳು ಮತ್ತು ಟೀಸರ್ ಅನ್ನು ನೋಡಿದಾಗ ಯಾವ ಹಿಟ್ ಸಿನಿಮಾಗೂ ಕಡಿಮೆ ಇಲ್ಲ ಎನಿಸುತ್ತದೆ. ಹೊಸ ಹುಡುಗ ಸೂರ್ಯ ಆಕ್ಷನ್ ಕಟ್ ಹೇಳಿರುವ ಈ ಚಿತ್ರದಲ್ಲಿ ಸೂರ್ಯ ಪ್ರತಾಪ್ ನಾಯಕನಾಗಿ ಅಭಿನಯಿಸಿದ್ದಾರೆ. ಪ್ರಿಯಾಂಕಾ ಮಳಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅಂದ ಹಾಗೆ ಕಾಕ್ರೋಚ್ ಸುದೀಪ್ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರದಲ್ಲಿ 5 ಹಾಡುಗಳಿದ್ದು, ಪ್ರಸನ್ನ ಕೇಶವ ಮೊದಲ ಬಾರಿಗೆ ಹೊಸ ಪ್ರಯೋಗವನ್ನು ಮಾಡಿದ್ದಾರೆ. ಒಂದೊಂದು ಹಾಡು ಕೂಡ ಒಂದೊಂದು ರೀತಿಯ ಭಾವನೆಗಳ ಕುಲುಮೆಯಲ್ಲಿ ಬಂದಿವೆ. ಕೊಡಗು ಸಂಸ್ಕೃತಿಯ ಒಂದು ಭಾಗವನ್ನು ಹಾಡು ಪ್ರತಿಬಿಂಬಿಸುತ್ತವೆ. ಇದೆಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತಿರುವುದು ನಿರ್ಮಾಪಕ ಸತ್ಯ ಶ್ರೀನಿವಾಸನ್. ಇನ್ನು ಅದ್ದೂರಿಯಾಗಿ ನಡೆದ ಕಾರ್ಯಕ್ರಮದಲ್ಲಿ 50 ವರ್ಷಗಳ ಸಂಗೀತ ಸಾಧನೆಗಾಗಿ ಸಂಗೀತ ಕಟ್ಟಿ ಅವರಿಗೆ ತಂಡದಿಂದ ಸನ್ಮಾನ ಮಾಡಲಾಯಿತು. ಹಾಗೂ ಚಿತ್ರದ ಹಾಡುಗಳಿಗೆ ಕಲಾವಿದರಿಂದ ನೃತ್ಯ ಮಾಡಿಸಲಾಯಿತು.
ಟ್ರೈ ಮಾಡ್ತಾ ಇದ್ವಿ ಸರ್.
ಆಕ್ಚುಲಿ ನನಗೆ ಗೊತ್ತಿದ್ದ
ಸರ್, ಒಂದು ಈ ಸಿನಿಮಾಗೆ ನಾವು ಯಾವ ಸ್ಟಾರ್ನ ಇಟ್ಕೊಂಡು ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡಲಿಲ್ಲ. ನಾವು ಈ ಟೀಸರ್ ಫೀಚರ್ ಫಿಲ್ಮ್ ಮಾಡಕ್ ಮುಂಚೆ ಒಂದು ಸಣ್ಣ ಒಂದು ಟೀಸರ್ ಮಾಡಿದ್ವಿ. ಅವಾಗಲೇ ಫಿಕ್ಸ್ ಆಗಿದ್ವಿ, ನಮ್ಮ ಶೌರ್ಯ ಸರ್ ಅಂದ್ರೆ ಅವರೇ ಮುತ್ತ ಆಗಬೇಕು ಅಂತ. ಆ ಟೀಸರ್ ಮಾಡಿದ್ಮೇಲೆ ನನಗಂತೂ ಆಸ್ ಅ ಡೈರೆಕ್ಟರ್ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಸೇಯಿಂಗ್ ಮುತ್ತಾನ ಈಗಿರೋ ಮೂಮೆಂಟಲ್ಲಿ ಇವ್ರನ್ನ ಬಿಟ್ಟರೆ ಬೇರೆ ಯಾರು ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತು. Then ಅಲ್ಲಿಂದ ಇದು ಬೆಳೀತಾ ಹೋಯ್ತು ಸರ್. ಆ ಸಣ್ಣ ಟೀಸರ್ ನೋಡಿ ಸತ್ಯ ಸರ್ ನಮ್ಮ ಮೇಲೆ ಭರವಸೆ ಇಟ್ಟು ELLTU ಮುತ್ತ ಸಿನಿಮಾ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಒಬ್ರು ದೇವಯ್ಯಣ್ಣ ಅಂತಂದ್ರೆ ಅವ್ರ ಮೂಲಕ ಪವೀಂದ್ರ ಸರ್ ನಮ್ಮ ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ಇನ್ನಷ್ಟು ಭರವಸೆ ಬಂದು ರಿಲೀಸಿಂಗ್ ಪಾರ್ಟ್ನರ್ ಮುಂದೆ ಬಂದಿದ್ದಾರೆ. ಅದೇ ರೀತಿ ಅಕ್ಷಯ್ ಗಂಗಾಧರ್ ಸರ್ ಮತ್ತೆ ಶ್ರೀಧರ್ ಅವರು ನಮ್ಮ ಕೈ ಜೋಡಿಸಿದ್ದಾರೆ. So this the journey sir.
ಇಲ್ಲಿ ನಾವೆಲ್ಲ ನೆರೆದಿರೋ ಕೆಳಗಿಳಿದ ಮೇಲೆ ಒಂದು ಲಾಸ್ಟ್ ಡಾನ್ಸ್ ನಂಬರ್ ಇದೆ. ಡಾನ್ಸ್ ನಂಬರ್ ಆದ್ಮೇಲೆ we will open it for media questions, question answers. Shlok.
Come.
ಬೇರೆ ಥರ ಭಾಷೆ ಮಾತಾಡ್ತಾರೆ ಅನ್ನೋದಷ್ಟೇ ನನಗೆ ಗೊತ್ತಿತ್ತು. ಬಟ್ ಕೊಡಗಲ್ಲೂ ಈ ಥರದೊಂದು ವರ್ಗದವ್ರು ಇದ್ದಾರೆ, ಈ ಥರದೊಂದು ಜನಾಂಗ ಇದ್ದಾರೆ ಅನ್ನೋದು ಸತ್ಯವಾಗ್ಲೂ ನಾನು ಸೂರ್ಯ ಸರ್ ನನ್ನ ಸ್ಕ್ರಿಪ್ಟ್ ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು. ಸೊ ಈ ಥರದೊಂದು ಜನ ಇದ್ದಾರೆ ಅಂತ. ಸೊ ನಾನು ಸೆಟ್ಟಿಗೆ ಹೋದಾಗ ಅಲ್ಲಿ ಜನ, ಅಲ್ಲಿಂದ ಒಂದು ಸೆಟ್ ನೋಡಿ, ಓಕೆ ಓಕೆ, ಈ ಥರ ಮಾಡಬೇಕು, ಈ ಥರ ಹೀಗಿರಬೇಕು ಅಂತ 3 ದಿನ ತಗೊಳ್ತು ನನಗೆ ನಾನು ಪೊನ್ನೆ ಆಗಕ್ಕೆ. ಸೊ ಕಾಲೆಲ್ಲ ಫುಲ್ ನೀಟಾಗಿ ನಾವು ಪೆಡಿಕ್ಯೂರ್ ಮೆಡಿಕ್ಯೂರ್ ಎಲ್ಲ ಮಾಡಿಕೊಂಡು ಸೆಟ್ಗೆ ಹೋಗಿದ್ವಿ. ಸೂರ್ಯ ಸರ್ ಹೇಳಿದ್ರು, ಬನ್ನಿ ಮೇಡಮ್ ರೆಡಿ. ಹಾಂ ಸರ್, ನನ್ನ ಕಾಸ್ಟ್ಯೂಮ್ ಆಗಿದೆ, ಮೇಕಪ್ ಎಲ್ಲ ಆಗಿದೆ ಅಂತಂದ್ರು. ಇಲ್ಲ, ಇನ್ನೂ ಏನು ಸರಿಯಾಗಿಲ್ಲ ಅಂದರು. ಸೊ ಅಲ್ಲೇ ಒಂದು ಹೊಂಡದಲ್ಲಿ ಕೆಸರಿತ್ತು. ಮೇಡಮ್ ಅದು ಹೊಂಡದಲ್ಲಿ ಇಳೀರಿ ಅಂದರು. ಸರ್ ನಿಜವಾಗ್ಲೂ ಇಳಿಬೇಕು, ಇಳೀರಿ ಅಂದರು. ಸೊ ಇಳಿದಾದ್ಮೇಲೆ ಓಕೆ ಇವಾಗ ಕರೆಕ್ಟ್ ಆಗಿದೆ, ಓಕೆ ಶಾಟ್ ನೋಡೋಣ ಅಂತ ಇವಾಗ ಆವಾಗ ಹೇಳಿದ್ರು. ಸೊ ಹೀಗೆ ಇರ್ತಾರೆ ಅಂತ. ಸೊ ಫೋರ್ತ್ ಡೇ ನಾನು ಪೊನ್ನೆಯಾಗಿ ಆ್ಯಕ್ಟ್ ಮಾಡಿಲ್ಲ, ನಾನೇ ಪೊನ್ನೆ ಆದೆ.